ಎಲ್ಲರಿಗೂ ನಮಸ್ಕಾರ. ನಮ್ಮೆಲ್ಲರ ಜೀವನದಲ್ಲೂ ಒಂದು ರೀತಿಯ ಆಂತರಿಕ ಹೋರಾಟ ಇದ್ದೇ ಇರುತ್ತೆ ಅಲ್ವಾ? ಅಂದ್ರೆ ಒಳ್ಳೇದ್ ಮಾಡಬೇಕು ಅನ್ಸುತ್ತೆ, ಆದರೆ ಕೆಲವೊಮ್ಮೆ ತಪ್ಪಿನ ಕಡೆಗೆ ಮನಸ್ಸು ಎಳೆಯುತ್ತೆ. ಇವತ್ತು ನಾವು ಇದೇ ಒಂದು ಸಾರ್ವತ್ರಿಕ ಸಂಘರ್ಷದ ದೇವತಾ ಶಾಸ್ತ್ರೀಯ ಮೂಲ, ಅಂದ್ರೆ ಮಾನವನ ಪತನ ಮತ್ತು ಪಾಪದ ವಿರುದ್ಧದ ಯುದ್ಧದ ಬಗ್ಗೆ ಚರ್ಚಿಸೋಣ. ಈ ಹೋರಾಟ ನಮ್ಮ ಅಸ್ತಿತ್ವದ ತಿರುಳನ್ನೇ ಹೇಗೆ ಪ್ರಶ್ನೆ ಮಾಡುತ್ತೆ ಅಂತ ನೋಡೋಣ ಬನ್ನಿ. ಆದಿಕಾಂಡದ ಈ ಒಂದು ವಾಕ್ಯ ಇದೆಯಲ್ಲ, ಇದು ಸುಮ್ಮನೆ ಒಂದು ಶಾಪದ ಬಗ್ಗೆ ಹೇಳ್ತಾ ಇಲ್ಲ. ಇದು ಒಂದು ತುಂಬಾನೇ ಆಳವಾದ ಹೋರಾಟಕ್ಕೆ ಅಡಿಪಾಯ ಹಾಕ್ತಾ ಇದೆ. ಅಂದ್ರೆ ಭೂಮಿ ಜೊತೆ ನಮ್ಗಿರೋ ಸಂಘರ್ಷ ನಮ್ಮೊಳಗೆ ನಡೀತಾ ಇರೋ ಒಂದು ದೊಡ್ಡ ಯುದ್ಧದ ಪ್ರತಿಬಿಂಬದ ಹಾಗೆ. ಹಾಗಿದ್ರೆ ಇವತ್ತಿನ ನಮ್ಮ ಚರ್ಚೆಯ ಹಾದಿ ಹೀಗಿದೆ. ಮೊದಲಿಗೆ ಶಾಪಗ್ರಸ್ತ ಭೂಮಿ ಅನ್ನೋ ಕಾನ್ಸೆಪ್ಟಿಂದ ಶುರು ಮಾಡಿ ನಮ್ಮೊಳಗಿನ ಆಂತರಿಕ ಯುದ್ಧವನ್ನ ಅರ್ಥ ಮಾಡ್ಕೊಳ್ಳೋ ಪ್ರಯತ್ನ ಮಾಡೋಣ. ಆಮೇಲೆ ಈ ಫೈಟನ್ನ ಯಾಕೆ ನಾವು ಒಬ್ಬರೇ ಗೆಲ್ಲೋಕಾಗಲ್ಲ ಅಂತ ನೋಡಿ, ಕೊನೆಗೆ ಇದಕ್ಕೆ ಪರಿಹಾರ ಅಂತ ಹೇಳಲಾಗುವ ದೈವಿಕ ಕೃಪೆಯ ಕಡೆಗೆ ಹೋಗೋಣ. ಸರಿ, ಹಾಗಿದ್ರೆ ಮೊದಲನೇ ಭಾಗಕ್ಕೆ ಬರೋಣ. ಈ ಸಂಘರ್ಷದ ಮೂಲ ಎಲ್ಲಿದೆ ಅಂತ ನೋಡಿದ್ರೆ ಅದು ಶಾಪಗ್ರಸ್ತ ಭೂಮಿ. ಮೂಲಗ್ರಂಥದ ಪ್ರಕಾರ ಆದಾಮನ ಸೋಲು ಅನ್ನೋದು ಬರೀ ಅವನೊಬ್ಬನಿಗೆ ಸೀಮಿತವಾಗಿರಲಿಲ್ಲ. ಅದು ಅವನು ಯಾವ ಮಣ್ಣಿನಿಂದ ಸೃಷ್ಟಿಯಾದನೋ ಆ ಭೂಮಿಯ ಮೇಲೆಯೇ ಒಂದು ಶಾಪವನ್ನ ತಂದ್ಬಿಡ್ತು. ಇದರಿಂದ ನಮ್ಮ ಇಡೀ ಭೌತಿಕ ವಾಸ್ತವವೇ ಬದಲಾಗಿ ಹೋಯಿತು. ಈ ಸ್ಲೈಡ್ನಲ್ಲಿರೋ ಪಾಯಿಂಟ್ಸನ್ನ ನೋಡಿದ್ರೆ ಒಂದು ಕಠಿಣವಾದ ರಿಯಾಲಿಟಿ ನಮ್ಮ ಕಣ್ಮುಂದೆ ಬರುತ್ತೆ. ಭೂಮಿ ಈಗ ಸುಮ್ಸುಮ್ನೆ ಮುಳ್ಳು ಕಳ್ಳಿಗಿಡಗಳನ್ನ ಬೆಳೆಸುತ್ತೆ. ಒಳ್ಳೆ ಬೆಳೆ ತೆಗಿಬೇಕು ಅಂದ್ರೆ ಅದಕ್ಕೆ ವಿರೋಧವಾಗಿ ಬೆವರು ಸುರಿಸಿ ತುಂಬಾನೇ ಕಷ್ಟಪಡಲೇಬೇಕು. ಇದೊಂದು ಅನಿವಾರ್ಯ ಜೀವನ ಕ್ರಮ ಆಗ್ಬಿಟ್ಟಿದೆ. ಇಲ್ಲಿಂದ ವಿಷಯ ಇನ್ನೂ ಆಳಕ್ಕೆ ಹೋಗುತ್ತೆ. ನೋಡಿ, ಈ ಹೊರಗಿನ ಹೋರಾಟ ಇದೆಯಲ್ಲ, ಇದು ಬರೀ ಒಂದು ಕಥೆಯಲ್ಲ, ಇದೊಂದು ತುಂಬಾನೇ ಪವರ್ಫುಲ್ ಆದ ರೂಪಕ. ಹೊರಗಡೆ ನಾವು ಮುಳ್ಳುಗಳ ವಿರುದ್ಧ ಹೇಗೆ ಹೋರಾಡ್ತೀವೋ ಅದೇ ರೀತಿ ನಮ್ಮ ಹೃದಯದೊಳಗಿರೋ ಪಾಪದ ವಿರುದ್ಧ ಆಂತರಿಕವಾಗಿ ಹೋರಾಡ್ತೇವಿ ಅನ್ನೋದರ ಸಂಕೇತ ಇದು. ಸರಿ, ಈಗ ಈ ಹೋರಾಟದ ಬಾಹ್ಯ ಪ್ರಪಂಚದಿಂದ ನೇರವಾಗಿ ನಮ್ಮ ಹೃದಯದ ಆಳಕ್ಕೆ ಇಳಿಯೋಣ. ಅಪೊಸ್ತಲ ಪೌಲ ರೋಮನ್ನರಿಗೆ ಬರೆದ ಪತ್ರದಲ್ಲಿ ಈ ಆಂತರಿಕ ಯುದ್ಧವನ್ನ ತುಂಬಾನೇ ಸ್ಪಷ್ಟವಾಗಿ ಮನ ಮುಟ್ಟುವ ಹಾಗೆ ವಿವರಿಸಿದ್ದಾನೆ. ಪೌಲನ ಈ ಮಾತುಗಳು ಬಹುಶಃ ನಮ್ಮಲ್ಲಿ చాలా ಮಂದಿಗೆ ರಿಲೇಟ್ ಆಗಬಹುದು. ಒಳ್ಳೇದು ಮಾಡಬೇಕು ಅಂತ ಮನಸ್ಸಲ್ಲಿದೆ, ಆದ್ರೆ ಅದನ್ನ ಮಾಡಕ್ಕಾಗ್ತಿಲ್ಲ. ನಾನು ಯಾವ ಒಳ್ಳೇದನ್ನ ಮಾಡಬೇಕು ಅನ್ಕೊಂಡಿದ್ದೀನೋ ಅದನ್ನ ಮಾಡದೆ ಬೇಡ ಅನ್ಕೊಂಡಿರೋ ಕೆಟ್ಟದ್ದನ್ನೇ ಮಾಡ್ತಾ ಇದ್ದೀನಿ. ಇದು ನಮ್ಮ ಜೊತೆಗೆ ನಾವು ಯುದ್ಧ ಮಾಡ್ತಾ ಇದ್ದೀವಿ ಅನ್ನೋ ಅನುಭವಕ್ಕೆ ಒಂದು ಧ್ವನಿ ಕೊಟ್ಟ ಹಾಗೆ ಇದೆ. ಈ ಸ್ಲೈಡ್ ನೋಡಿ, ಆ ಮೂಲ ಸಂಘರ್ಷವನ್ನ ಎಷ್ಟು ಕ್ಲಿಯರ್ ಆಗಿ ವಿಂಗಡಿಸಲಾಗಿದೆ. ಒಂದು ಕಡೆ ನಮ್ಮ ಅಂತರಂಗ ದೇವರ ನಿಯಮದಲ್ಲಿ ಖುಷಿಪಡುತ್ತೆ, ಆದ್ರೆ ಇನ್ನೊಂದು ಕಡೆ ನಮ್ಮ ದೇಹದಲ್ಲಿರೋ ಇನ್ನೊಂದು ನಿಯಮ ಅದು ನಮ್ಮನ್ನ ಪಾಪದ ಕೈದಿಯನ್ನಾಗಿ ಮಾಡೋಕೆ ಹೋರಾಡ್ತಾ ಇರುತ್ತೆ. ಒಂದರ ಟಗ್ ಆಫ್ ವಾರ್ ಇದ್ದ ಹಾಗೆ. ಮೂಲ ಗ್ರಂಥವು ಈ ಶರೀರದ ಆಸೆಗಳನ್ನ ಸಮಸ್ಯೆಯ ರೂಟ್ ಕಾಸ್ ಅಂತ ಹೇಳುತ್ತೆ. ಇದು ಬರೀ ಒಂದು ವೀಕ್ನೆಸ್ ಅಲ್ಲ, ಬದಲಾಗಿ ಪಾಪ ಮತ್ತು ಕೊನೆಗೆ ಮರಣ ಬೆಳೆಯೋಕೆ ಕಾರಣವಾಗುವ ಒಂದು ಬೀಜ ಇದ್ದ ಹಾಗೆ. ಹಾಗಿದ್ರೆ ಪ್ರಶ್ನೆ ಏನಂದ್ರೆ, ಈ ಆಂತರಿಕ ಯುದ್ಧವನ್ನ ಬರೀ ನಮ್ಮ ಸ್ವಂತ ಪ್ರಯತ್ನದಿಂದ ಗೆಲ್ಲೋಕೆ ಸಾಧ್ಯನಾ? ಇಲ್ಲೇ ಮೂಲ ಗ್ರಂಥವು ಒಂದು ಕ್ರಿಟಿಕಲ್ ಪಾಯಿಂಟನ್ನ ನಮ್ಮ ಮುಂದಿಡುತ್ತೆ.
ಇದು ನಾವೊಬ್ಬರೇ ಗೆಲ್ಲೋಕೆ ಆಗದ ಯುದ್ಧ. ಅಪೋಸ್ತಲ ಪೌಲನ ಈ ಹತಾಶೆಯ ಕೂಗನ್ನೊಮ್ಮೆ ಕೇಳಿ, ಅಯ್ಯೋ ನಾನೆಂತಹ ನಿರ್ಭಾಗ್ಯ! ಮೂಲ ಗ್ರಂಥದ ಪ್ರಕಾರ ಯಾರೆಲ್ಲ ತಮ್ಮ ಸ್ವಂತ ಬಲದಿಂದ ಈ ಆಂತರಿಕ ಯುದ್ಧವನ್ನ ಗೆಲ್ಲೋಕೆ ಟ್ರೈ ಮಾಡ್ತಾರೋ ಅವರೆಲ್ಲರೂ ಕೊನೆಗೆ ಇದೇ ತೀರ್ಮಾನಕ್ಕೆ ಬರ್ತಾರೆ. ಹಾಗಾಗಿ ಇಲ್ಲೇ ಇದೆ ನೋಡಿ ಇಡೀ ವಿಷಯದ ತಿರುಳು. ಹೊರಗಿನ ಯಾವುದೇ ಸಹಾಯವಿಲ್ಲದೆ ಮನುಷ್ಯರು ಒಂದು ಮುಗಿಯದ ಸೈಕಲ್ನಲ್ಲಿ ಸಿಕ್ಕಾಕೊಂಡಿದ್ದಾರೆ. ಒಳ್ಳೇದ್ ಮಾಡ್ಬೇಕು ಅಂತ ಆಸೆ ಪಡೋದು, ಪ್ರಯತ್ನಿಸೋದು, ಆದರೆ ಕೊನೆಗೆ ಸೋತ್ ಹೋಗೋದು. ಈ ಒಂದು ಹತಾಶೆಯ ಪರಿಸ್ಥಿತಿಯಲ್ಲೇ ಮೂಲ ಗ್ರಂಥವು ಒಂದೇ ಒಂದು ಪರಿಹಾರವನ್ನ ನಮ್ಮ ಮುಂದಿಡುತ್ತೆ. ಇದು ನಮ್ಮ ಪ್ರಯತ್ನದ ಬಗ್ಗೆ ಅಲ್ಲ, ಬದಲಾಗಿ ಒಂದು ದೈವಿಕ ಹಸ್ತಕ್ಷೇಪ, ಅಂದ್ರೆ ಪವಿತ್ರಾತ್ಮನ ಶಕ್ತಿ. ಇಲ್ಲಿ ಒಂದು ಮುಖ್ಯವಾದ ಪಾಯಿಂಟ್ ಇದೆ, ಅದನ್ನ ನಾವೆಲ್ಲರೂ ಗಮನಿಸಬೇಕು. ಮೂಲ ಗ್ರಂಥ ಹೇಳೋ ಪ್ರಕಾರ ಪವಿತ್ರಾತ್ಮನ ಪ್ರೆಸೆನ್ಸ್ ನಮ್ಮ ಹೋರಾಟವನ್ನ ಒಂದೇ ಸಲಕ್ಕೆ ಇಲ್ವಾಗ್ಸಲ್ಲ. ಬದಲಾಗಿ ಅದು ನಮಗೊಂದ ನಿಜವಾದ ಆಯ್ಕೆಯನ್ನ ಕೊಡುತ್ತೆ ಮತ್ತು ಆ ಹೋರಾಟದಲ್ಲಿ ಗೆಲ್ಲೋಕೆ ಬೇಕಾದ ಹೊಸ ಶಕ್ತಿಯನ್ನು ಸಹ ಒದಗಿಸುತ್ತೆ. ಹಾಗಿದ್ರೆ ಆತ್ಮವನ್ನ ಅನುಸರಿಸೋ ಆಯ್ಕೆಯನ್ನ ಮಾಡಿದ್ರೆ ಏನಾಗುತ್ತೆ? ಅದರ ರಿಸಲ್ಟ್ ಏನಪ್ಪಾ ಅಂದ್ರೆ, ಅದು ಕಠಿಣವಾದ ರೂಲ್ಸ್ನ ಒಂದು ಲಿಸ್ಟ್ ಅಲ್ಲ, ಬದಲಾಗಿ ಪ್ರೀತಿ, ಸಂತೋಷ, ಸಮಾಧಾನದಂತಹ ಪಾಸಿಟಿವ್ ಗುಣಗಳು ನಮ್ಮಲ್ಲಿ ಸಹಜವಾಗಿ ಬೆಳೆಯುತ್ತೆ. ಇದನ್ನೇ ಆತ್ಮನ ಫಲಗಳು ಅಂತ ಕರೆಯೋದು. ಇದೆಲ್ಲವೂ ನಮ್ಮನ್ನ ಅಂತಿಮ ಮತ್ತು ಬಹುಶಃ ಅತ್ಯಂತ ಪ್ರಮುಖವಾದ ತೀರ್ಮಾನಕ್ಕೆ ತಂದು ನಿಲ್ಲಿಸುತ್ತೆ. ಈ ಇಡೀ ಚೌಕಟ್ಟನ್ನ ಒಟ್ಟಿಗೆ ಹಿಡಿದಿಟ್ಟಿರೋ ಅಡಿಪಾಯವಾದ್ರೂ ಏನು? ಅದು ದೈವಿಕತೆಯ ಮೇಲಿನ ಅವಲಂಬನೆ. ಇಲ್ಲಿ ನಾವು ಇಡೀ ವಾದದ ಸಾರಾಂಶವನ್ನ ನೋಡ್ತೀವಿ. ಮನುಷ್ಯರೇ ಆಗಿರ್ಲಿ, ದೇವದೂತರೇ ಆಗಿರ್ಲಿ, ಸೃಷ್ಟಿಯಾದ ಯಾವುದೇ ಜೀವಿ ತನ್ನ ಸ್ವಂತ ಶಕ್ತಿಯಿಂದ ಪರ್ಫೆಕ್ಟಾಗಿ ನೀತಿವಂತನಾಗ್ಲು ಸಾಧ್ಯವಿಲ್ಲ. ಸ್ವಾವಲಂಬನೆ ಅನ್ನೋದು ಸೋಲಿನ ದಾರಿಯಾದ್ರೆ, ದೇವರ ಕೃಪೆಯ ಮೇಲೆ ಅವಲಂಬಿತರಾಗೋದೇ ಪಾಪವನ್ನ ಗೆಲ್ಲೋಕೆ ಇರೋ ಒಂದೇ ದಾರಿ. ಈ ಹೋಲಿಕೆಯನ್ನೊಮ್ಮೆ ನೋಡಿ. ಸ್ವಾವಲಂಬನೆ ನಮ್ಮನ್ನ ಪಾಪದ ನಿಯಮದ ಕಡೆಗೆ ತಳ್ಳಿ ಹತಾಶೆಯಲ್ಲಿ ಮುಗಿಯುತ್ತೆ. ಆದರೆ ಕೃಪೆಯ ಮೇಲಿನ ಅವಲಂಬನೆ ಆತ್ಮನ ಫಲದ ಕಡೆಗೆ ನಮ್ಮನ್ನ ನಡೆಸುತ್ತೆ ಮತ್ತು ಪಾಪನ ಮೇಲೆ ಜಯ ಸಾಧಿಸುವುದರಲ್ಲಿ ಕೊನೆಗೊಳ್ಳುತ್ತೆ. ಈ ಎರಡು ದಾರಿಗಳ ರಿಸಲ್ಟ್ಸ್ ಕಂಪ್ಲೀಟ್ ಆಗಿ ಬೇರೆ ಬೇರೆ. ಕೊನೆಯದಾಗಿ ಮೂಲಗ್ರಂಥವು ಒಂದು ವಿರೋಧಾಭಾಸದಂತೆ ಕಾಣುವ ಸತ್ಯವನ್ನ ನಮ್ಮ ಮುಂದಿಡುತ್ತೆ. ನಮ್ಮ ಶರೀರ ಶಾಪಗ್ರಸ್ತವಾಗಿದೆ ಮತ್ತು ನಮ್ಮ ಹೋರಾಟ ಕಷ್ಟಕರವಾಗಿದೆ ಅನ್ನೋ ಸತ್ಯವೇ ದೇವರ ಕೃಪೆಯ ಅವಶ್ಯಕತೆ ಎಷ್ಟಿದೆ ಅನ್ನೋದನ್ನ ಇನ್ನಷ್ಟು ಕ್ಲಿಯರಾಗಿ ತೋರಿಸುತ್ತೆ. ಅಂದ್ರೆ ನಮ್ಮ ವೀಕ್ನೆಸ್ನಲ್ಲೇ ಆತನ ಶಕ್ತಿ ಪ್ರಕಟವಾಗುತ್ತೆ. ಹಾಗಾಗಿ ಇವತ್ತಿನ ಈ ಇಡೀ ಚರ್ಚೆ ನಮ್ಮನ್ನ ಈ ಒಂದು ಮೂಲಭೂತ ಪ್ರಶ್ನೆಯ ಮುಂದೆ ತಂದು ನಿಲ್ಲಿಸುತ್ತೆ. ಸೃಷ್ಟಿಯಾದ ಒಂದು ಜೀವಿ ತನ್ನ ಸ್ವಂತ ಶಕ್ತಿಯಿಂದಲೇ ಪರ್ಫೆಕ್ಟ್ ಆಗಿರಕ್ಕೆ ಸಾಧ್ಯನಾ? ಈ ಪ್ರಶ್ನೆಗೆ ನಾವು ಕೊಡುವ ಉತ್ತರ ನಮ್ಮ ಜೀವನದ ಪ್ರತಿಯೊಂದು ವಿಷಯದ ಮೇಲೂ ದೊಡ್ಡ ಪರಿಣಾಮ ಬೀರಬಹುದು. ಇದರ ಬಗ್ಗೆ ಯೋಚನೆ ಮಾಡಿ.